ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಅಶ್ವಿನಿ ಹರೀಶ್ ನಾನು ನಿಮ್ಮ ಮುಂದೆ ಒಂದು ಮೂಲದಾಟಿಯ ದಾಟಿಯ ಜಾನಪದ ಗೀತೆಯನ್ನು ಪ್ರಸ್ತುತಪಡಿಸುತ್ತಿದ್ದೇನೆ ಹುಟ್ಟಿ ಬಂದ್ಯಲ್ಲೇ ಗೌರ ಭೂಲೋಕಕ್ಕೆ ನೀನು ಯಾರಿಗೆ ಕೊಡಲವ್ವಾ ಎಲಗೌರ ನಿನ್ನ ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ ಹುಟ್ಟಿ ಬಂದ್ಯಲ್ಲೇ ಸಿರಿಗೌರ ಭೂಲೋಕಕ್ಕೆ ನೀನು ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ ಹುಟ್ಟಿ ಬಂದೆಲ್ಲೇ ಸಿರಿಗೌರ ಭೂಲೋಕಕ್ಕೆ ನೀನು ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ ಒಕ್ಕಾಲಿಗರಿಗೆ ಕೊಡಲೇನೇ ಎಲಗೌರ ಒಕ್ಕಾಲಿಗರಿಗೆ ಒಕ್ಕಿಗರಿಗೆ ನಿನ್ನ ಆ ಒಕ್ಕಲಾರ ಒಲಗೆಲಸ ನಾ ಮಾಡಲಾರೆ ಆ ಒಕ್ಕಾಲಾರ ಒಲಗೆಲಸ ನಾ ಮಾಡಲಾರೆ ಹುಟ್ಟಿ ಬಂದ್ಯಲ್ಲೇ ಸಿರಿಗೌರ ಭೂಲೋಕಕ್ಕೆ ನೀನು ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ ಆ ಕುಂಬಾರ ನ ಮಡಿಕೆಗಳ ನ ಮಾಡಲಾರೆ ಹುಟ್ಟಿ ಬಂದೆಲ್ಲೇ ಸಿರಿಗೌರ ಭೂಲೋಕಕ್ಕೆ ನೀನು ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ ಮಡಿವಾಳರಿಗೆ ಕೊಡಲೇನಿ ಎಲಗೌರ ಮಡಿವಾಳರಿಗೆ ಕೊಡಲೇನಿ ಎಲಗೌರ ನಿನ್ನ ಆ ಮಡಿವಾಳಾರ ಮಡಿಯನ್ನ ನಾ ಮಾಡಲಾರೆ ಆ ಮಡಿವಾಳಾರ ಮಡಿಯನ್ನ ನಾ ಮಾಡಲಾರೆ ಹುಟ್ಟಿ ಬಂದ್ಯಲ್ಲೇ ಸಿರಿಗೌರಾ ಭೂಲೋಕಕ್ಕೆ ನೀನು ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ ಪರಶಿವನಿಗೆ ಕೊಡಲೀನಿ ಎಲಗೌರ ನಿನ್ನ ಪರಶಿವನಿಗೆ ಕೊಡಲೀನಿ ಕೊಟ್ಟಾರೆ ಕೊಡು ಶಿವಗೆ ಲಿಂಗ ನಮದಾಯಿತು ಹುಟ್ಟಿ ಬಂದ್ಯಲ್ಲೇ ಸಿರಿಗೌರ ಭೂಲೋಕಕ್ಕೆ ನೀನು ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ ಧನ್ಯವಾದಗಳು